ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಎಕ್ಸಲೆಂಟ್ ಟಾಪಿಕ್ ಇದೆ. ಒಬ್ಬರು ಹೊಸ ಪ್ರೊಡ್ಯೂಸರ್ ಲವ್ ಶರ್ಮಾ ಅಂತ ಅವರ ಹೆಸರು. ಅವರ ಈ ಒಂದು ಸಿನಿಮಾ ಕನಸೇನಿದೆ, ಆ ಕನಸಿಗೆ ಸಪೋರ್ಟ್ ಇರಲಿ ಅನ್ನೋ ಉದ್ದೇಶಕ್ಕೆ ಈ ಟಾಪಿಕ್ ಎತ್ಕೊಂಡಿದ್ದು ನಾನು. ಎಸ್, ಟಾಪಿಕ್ ಏನು ಅಂತ ನೋಡೋಣ ಬನ್ನಿ. The seven deaths ಒಂದು ಯುನೀಕ್ ಆಗಿರೋ ಟೈಟಲ್ ಜೊತೆಗೆ ಕ್ರೈಮ್ ಥ್ರಿಲ್ಲರ್ ಸ್ಟೋರಿ, ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಇರುವಂತಹ ಸಿನಿಮಾ ರೆಡಿ ಆಗ್ತಿದೆ. ಈ ಸಿನಿಮಾ ಸೈಕೋ ಕಿಲ್ಲರ್ ಹುಡುಗಿಯೊಬ್ಬಳ ಸೆನ್ಸೇಷನಲ್ ಸ್ಟೋರಿ. ಅವಳು ಯಾರನ್ನು ಬೇಕಾದರೂ ಕ್ರೂರವಾಗಿ ಕೊಲೆ ಮಾಡ್ತಾಳೆ. ಆದರೆ ಅವಳು ಮಾಡ್ತಿರೋ ಕೊಲೆ ಹಿಂದಿನ ರಕ್ತ ಸಿಕ್ತ ಕಹಾನಿಯೇ ಈ ಸಿನಿಮಾದ ಪ್ಲಾಟ್. ಇನ್ನು ಈ ಸಿನಿಮಾದ ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ನೋಡೋದಾದ್ರೆ, ನೀತಾ ಶರ್ಮಾ ಮೈನ್ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಉಳಿದ ಕಲಾವಿದರ ಬಗ್ಗೆ ಇನ್ನೂ ಕ್ಲಿಯರ್ ಆಗಿ ಅಪ್ಡೇಟ್ ಸಿಕ್ಕಿಲ್ಲ. ಆದರೆ ಸೌತ್ ಇಂಡಿಯಾದ ಪ್ರಮುಖ ಆಕ್ಟರ್ಸ್ ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಸುದ್ದಿ ಇದೆ. ಇನ್ನು ಈ ಚಿತ್ರದ ಡೈರೆಕ್ಟರ್ ಬಂದು ಅಜಯ್ ಕುಮಾರ್, ಪ್ರೊಡಕ್ಷನ್ ಟೀಮ್ ಬಂದು ನೀತಾ ಶರ್ಮಾ ಹಾಗೂ love Sharma. N A films World banner ನಡಿಯಲ್ಲಿ ಈ ಸಿನಿಮಾ ಮುಂದಿನ ವರ್ಷ ರಿಲೀಸ್ ಆಗಲಿದೆ. The seven deaths teaser release ಆಗಿದೆ. ಟೀಸರ್ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಸಿರಿ ಮ್ಯೂಸಿಕ್ ಯೂಟ್ಯೂಬ್ ಚಾನಲ್ನಲ್ಲಿದೆ, ನೋಡ್ಬಿಟ್ಟು ಕಮೆಂಟ್ ಮಾಡಿ ಗೈಸ್.